ಅಲ್ಲೆಲ್ಲ ಹೇಳ್ತ ನಡಿ ಒಳಗೆ.
ಹೇಳ್ತೆ.
ಹಾ ಬಾ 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 ಬಾ.
ಹಾ ಬಾ ಬಾ
ಚೆಲ್ಲುದು ಇದು ಒರೆಸುದು ಈ ಅನ್ಬೇಡ, ಕಮ್ಮ ಕನ್ನಡ ಮಾತಾಡ.
ಯಾವ ಇವನ್ ಬೆಕ್ಕಾಡ್ಸೋಣ
ದುಬೈದಿಂದ ಬಂದಾನೋ, ದುಬೈದಿಂದ
ಓದಿನ ಕರ್ಕೊಂಬಂದದೆ.
ಆಸಾಮಿ ಬಿರ್ಸೈತೆ. ನೀ ಮೊನ್ನೆ ಫೋನ್ಯಾಗ ಅಂದಿಲ್ಲ, ನಮ್ಮ ನಿನ್ನ ಮಗಳಿಗೆ ಇದು ವರ ನೋಡ್ತಾ ಹೇಳಿದ್ದಿಲ್ಲ.
ಹಾ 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 ಆ ಬಾಡೆ ಇವನ
ಏ ಬಾಡೆ ಆದ್ರೆ ನಿನಗೆ ಅಲ್ಲೇ ನಿನ್ನ ಅವನು ಭಾಳ ಬಿರ್ಸಾನವ ಏನ ಹಳೆ ಹಳೆಯಾಗ ಮುಂದೆ ಹಳೆಯಾಗ ಹೋದಾನವ.
ದುಬೈದವ್ರಿಗೆ ಕನ್ನಡ ಬರ್ ಆಗಂಟ್ಲೆ ನೋಡ್ಲ. ಕುಂಡ್ರ ಕುಂಡ್ರ
ಹಾ ಇಲ್ಲಿ ಇಲ್ಲಿ ಕುಂಡ್ರ.
ಕುಂಡ್ರ ಕುಂಡ್ರಪ್ಪ ಕುಂಡ್ರ.
ಹೊಟ್ಟೆ ಬಂತಿದ್ ಏನು ಹೊಟ್ಟು ಮರ ನೀ ಅಲ್ಲಿ ಅಲ್ಲೇ ಕುಂಡ್ರ, ನಾ ಇಲ್ಲೇ ಕುಂಡ್ರ. ಏನ ಇಲ್ಲೇ ಕುಂಡ್ರಿ ಮ್ಯಾಲ ಸುಮ್ಮ ಕುಂಡ್ರ ಸುತ್ತಿ. ಏನ್ ರಮಣ, ಏನ್ ಸುದ್ದಿ ಸಮಾಚಾರ?
ಏನಪ್ಪ ನಂದೇನೈತಿ, ಕಾಮು ತಿನ್ನೋದು ಚುಳೋದೆಲ್ಲ ಹರಿದಿಲ್ಲ, ಕಾಮು ತಿನ್ನೋದು ಕಾಮು ಶಿಸ್ತು ಮಗಳು ಉಪ್ಪಿಟ್ಟು ಬಾಡಿ ಹಾಕ್ತಾಳ, ಬಡಿತನು ಹಂಗ ಟೊಗಾರ ಬಸ್ ಸ್ಟ್ಯಾಂಡ್ ಹೋಗಿ ಬಂದ್ ಮಾತು ಇಲ್ಲೇ ಕುಂಡ್ರದ್ ನೋಡಿ.
ಇಂದ ಬೇಷ್ ಬಿಡು ಮಾರೆ, ಕಾಮ ಮಗಳು ಮಾಡಿ ಹಾಕ್ತಾಳ ಉಂತಿ. ನಮ್ಮನ್ಯಾಗ ಏನೈತಿ, ಇದ ಒಂಟ ಮಾವ, ನಾನ ಮಾಡ್ಕೋಬೇಕು, ನಾನ ತಿನ್ಬೇಕು. ಇದು ಅದೇ ಮಾಡ್ತೀವಿ ಹೋಗ್ಬಿಡು. ವರ ಹೇಳಿದ್ಲೆ ಮತ್ತೆ ಹೆಂಗದ ಹುಡುಗ ಬೇಷಾನಿಲ್ಲ,
ಇದ ನಾವರ
ಅವಂಗೇನಾಗೈತೆ?
ನಾವು ಗುಡಿ ಮುಂದಿನ ಆಲ್ಗಂಬಾಗ್ಯಾನ ನೋಡವನ, ಅರಿಬಿ ನೋಡುವ, ಡ್ರೆಸ್ ನೋಡು, ಇದು ನೋಡ್ತಾರೆ ನನ್ನ ಮಗಳು ಹಂಚಿ ಗಿಂಜಿತ್ತ ತಾಂದಾನ ವರ.
ಏ ಏ ರಮಣ, ಅದು ದೇಹ ತುಂಬ ಏನ್ ಮಾಡ್ತೀವ್ರಿ?
ಹಾ
ಮಸ್ತ್ ಐತಿ ಆಸ, ಮಸ್ತ್ ಐತಿ ಇದ್ರಾಗ ತುಂಬ ಕ್ಯಾಚ್ ಹಾಕೋ.
ಏ ನೋಡುವ, ನನ್ನ ಮಗಳು ವಾಲ್ಯಂದಿತ್ತು.
ಏ ನಿನ್ನ ಮಗಳ ಮಾತು ಕೇಳಿದ್ರೆ ನಿನ್ನ ಮಗಳಿಗೆ ವರನ ಸಿಗುದು ಮತ್ತೆ ಹೇಳ್ತಾನ.
ಹಾ ಹಿಂಗತ್ತೆ.
ಕಲಿಯುಗದಾಗ ವರ ಸಿಗದ ವಾಜ ಐತೆ. ಸುಮ್ಮ ಇದು ರೊಕ್ಕದ ಆಸಾಮ್ಯತೆ, ಸುಮ್ಮ ನಿನ್ನ ಮಗಳಿಗೆ ಏನಾರ ಹೇಳಿ ವಾಪಸ್.
ಹಾ ನನ್ನ ಮಗಳಿಗೆ ನಮ್ಗೆ ಟೈಮ್ ಕೊಡ್ತಾನ ಮತ್ತೆ ರಾಕ್ ಭಾಳ ಐತ್ಲ ಕಡೆ.
ಏ ಮಾರ್ರೆ, ನಿನ್ನ ಮಗಳನ್ನ ಆದಂದ್ರ ಅವಂದೆಲ್ಲ ನಿಂದ ಅಲ್ಲನ?
ಹಾಂ ಏ ಅವಂದೆಲ್ಲ ನಂದ್ಯಾಂಗು.
ತಪ್ಪು ತಿಳ್ಕೊಬೇಡ, ಅವಂದು ಎಲ್ಲ ಅಂದ್ರ ಆಸ್ತಿ ಅದು.
ಹಾಂ ಹಾ ಆಸ್ತಿನ.
ಹಾ ಮತ್ತ ಇನ್ನೊಂದ ಸರ್, ನಿನ್ನ ಮಗಳನ್ನ ಅವಂಗ ಕೊಟ್ಟಿದ್ದ ಕರೆ ಆದ್ರ ನೀನ್ ಅಂತರ್ಲೇನ ಒಯ್ತಾನ
ಹ್ಮ್ ಹಾಂ ಏ ಇವನ್ ಮಾತಾಡ್ತು
ಇಮಾನದಾಗ.
ವಿಮಾನದಾಗ ನನ್ನ ಮಗಳು ವಿಮಾನದಾಗ ಹೋಗ್ತಾಳೇನ?
ಹಾ ಅದಕ್ಕೆ ಹೇಳುತ್ತೀನಾಗ
ಏ ನನ್ನ ಕಮಾಣಾಗ್ಯಾರ ಕುಣ್ಸೊಂಡ್ ಹೋಗ್ತಾನ ನನಗೆ ಕೇಳೋ ಹಿಂದ.
ಮೆಟ್ಟ ಅಲ್ಲೇ ಅದ್ರಾಗ ನಿನ್ನ ಪೂರ ಕಮಾಣದಾಗ ಹೊಕ್ಕಾರು. ಸುಮ್ಕೊಂಡ್ರಿ. ಮೊದಲ ಮಗಳನ್ನ ಕರಿ, ಬರೇ ಮಾತಾಡ್ತಾನಿಂದ ಪಟ್ನ ಕರಿ ಮಗಳನ್ನ.
ಪಾಂಡು.
ಏನಪ್ಪಾ ಗಾಂಡು?
ಪಾಂಡ್ಯ ಅವನ ಹೆಸರೇನ ಗಾಂಡುನ?
ಹಾ ಏ ಮಾರ್ರೆ, ಅವನ ಹೆಸರು ಬ್ಯಾರೆ ಐತೆ,
ಮತ್ ನೀ ಏನೋ ಗಾಂಡು ಅಂದ್ರಿ ಅವಂಗ.
ಬಾಯಿಗೆ ಬತ್ತಲ್ಲ ಹಂಗ ಅಂದ್ಬಿಟ್ನಿ, ಅದು ಹಂಗ ಸುಮ್ ಹೋತದು. ಏನಾಕಿಲ್ಲ ಅವನು ಏನ್ ಮಾಡವ ನೀನು? ಹೌದಿಲ್ಲ, ಒಟ್ಟ ಅವನು ಮುಖ್ಯ.
ಅದು ಮುಖ್ಯ, ಹೌದಲ್ಲ?
ಹಾ ಮಾತಾಡ ಮಾತಾಡ.
ಅದ್ರ ಹೋಗುದ. ಹಾ, ಏನಾತು?
ನಿಮ್ದು ನಿಮ್ದು ಕುಚು ಕುಚು ಮಾತಾಡಿದ್ರ ನಾ ಏನ್ ಹೊಯ್ಕೋತ್ ಹೋಗ್ಬೇಕೇನು?
ಓ, ಸಂಕಟ ಆಗತ್ತಂದ್ಯಾ? ಆತ ಇಲ್ಲ, ನೀ ಸುಮ್ ಕುಂಡ್ರ, ಪಂಪ್ ಹಾಕತನ ನಿನ್ನ ಸಂಬಂಧ ಪಂಪ್ ಹಾಕತನ ಅವಂಗ.
ಹಾ ಹಾ, ಐಸಾ ಹೈ.
ಹಾ, ಐಸಾ ಹೇಕು ಏನ್ ಮಾತಾಡ್ತೋ ಕಿಸಬಾಯಿ.
ठीक है ठीक है, कंटिन्यू कंटिन्यू.
ಹ್ಞೂ, ಕಂಟ್ಯಾ ಹೋಗುದೇನ?
ತಂಗಿ ಬಂಗಾರಿ, ತಂಗಿ, ಏ ಅವ್ವ ಪಾಂಡ್ಯ ಬಂದಾನ ಒಂದ್ಸರಿ ನೀರ್ ತಗೊಂಬರವ್ವ, ಜಲ್ದಿ ಬಾಯು. ಬರ್ತಂದ ಮಗಳ ಹೇಳಿ.
ಹಾ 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 ಹಾ, ಬರ್ರಿ ಬರ್ರಿ ಬರ್ರಿ, ಬಾ ತಂಗಿ, ಬೇಗ ಬಾಳ್ವಾ.
ಹಾ ಹಾ.
ಯಪ್ಪ ಏನಪ್ಪ ನಿಂದ ಕಿರಿಕಿರಿ, ಉಪ್ಪಿಟ್ಟು ತಿಂದಿದ್ದಕ್ಕ ಹೋಗಿ ಬೀಳೋಗಲ್ಲ. ಯಾವ ಹಾಟ್ಯ ಪಾಂಡ್ಯ ಅವ್ವ ಅಂಕಲ್ ನೀವ್ರಿ?
ರಾಮಣ್ಣ, ನಿನ್ನ ಮಗಳು ಬೇಸಿ ಗೂಟ ಆಯ್ತಲ್ಲಪ್ಪ ನನಗೆ.
ಓ
ಹ್ಞೂ ಯವ್ವ, ನಾನು ನಮಸ್ಕಾರ ನಮಸ್ಕಾರ. ಏನ್ ಚಲೋ ಮಾಡಿದೆ ತಾಯಿ ರಾಮಣ್ಣ, ಮಗಳು ಬೇಷ್ ಹಿಡ್ದಿಪ್ಪ.
ಓ ಯಾಕೋ ಏನತ್ತ
ಅದು ಮನೆತನ ಕರ್ಸಿ ಹಾಂಟ್ಯಾನ ಮಗ ಅನಿಸ್ತ್ಯ.
ಕೂಸ್ ಸಾಣದತ್ತೇಳಿ ಏನು ಹಂಗ್ಯಾಕ ಮತ್ತೆ ಯಾರ್ದಾರ ಏನೋ ಅಂತ.
ಕೂಸ ದೊಡ್ಡ ಪೀಸ್ ಆಗೈತಿಲೆ, ಇನ್ನ ಕೂಸತ್ತಿಲ್ಲ.
ಹಾ ಮತ್ತ ಹಂಗೋ ನೀನ್ ನೋಡಿಲ್ಲ ಪಾಪ ಮಗಳು ಇಲ್ಲಿ ಬಂದು ಅಂಕಲ್ ನಮಸ್ಕಾರ ಮಾಡ್ತಿಲ್ಲ ನೋಡಕ್ಲೆ.
ಆತ ಆತ ಒಳ್ಳೆ ಹಡ್ದೇಳ ಮಾರ್ಯ.
ಹಾ ಹಾ.
ಹಿಂಗ್ ಕೆಡ್ತಾವ ಅವನು.
ಏ ತಂಗಿ ನೀರ್ ತಗೋಬಾರ ನಿಮ್ ಪಾಂಡು ಅಂಕಲ್ಗ.
ಆಯ್ತಳಪ್ಪ.
ಅರೆ ಪಾಂಡ್ಯ,
ಏನು ಹಿಂಗ್ಯಾಕ?
ಲಡ್ಕಿ ಇದೆ.
ಹಾ ಹಾ ಹಾ, ಲಡಿಕೆ ಹುಡಿ ಹುಡಿ ಹುಡುಗಿ ಅದ.
ಹಾ ಹಾ, ವೈ ವೈ
ಹಾ ಹಾ, ಅಯ್ಯೋ ಒಯ್ ಬಿಚ್ಚುದು. ಹ್ಞೂ ಹಾ, ನಂದಕ್ಕ
ನಿಂದುಕೆ ಇನ್ನ ಐದು ಜಾಸ್ತಿ ಕೊಡ್ತಾ.
ಇನ್ನೂ 5,000 ಹೆಚ್ಚು ಕೊಡ್ತೀಯ?
ಫಿಕ್ಸ್ ಕರ್ಬಿ
ಅಲಾ ತುರ್ಸಾಲ್ಯ ಮನ್ಷಿಗೆ.
ಏಕ್ ನಂಬರ್.
ಹಾ, ನೀ ಯಾಕೆ ಕೇಳಿಪ್ಪ, ನೋಡಿ ತೆಳ್ಳ ಅಂತ ಪಗರ. ಹಾ, ಇಂಥವು ಯಾವ ಸಿಕ್ಕಿಲ್ಲ ನಲ್ಲಿ.
ಏ ಭಾಳ ಭಾಳ ಬಹುತ್ ಬಹುತ್ ಇದ್ದು, ಆದ್ರೆ ಮನುಷ್ಯ ಇದ್ದಿದ್ದಿಲ್ಲ.
ಹಾ ಹಿಂಗ ಅಂದ್ರೆ ಇದು ಒಟ್ಟು ನಿನಗ ಓಕೆಲ್ಲ ಅಂದ್ರ Double okay.
ಏ ಓಕೆ, ಡಬಲ್ ಡಬಲ್ ಓಕೆ.
ಈಗ ಲೆಕ್ಕಕ್ಕೆ 15,000 ಬಿತ್ತ.
ಹಾ, ನಿಂದಕ್ಕೆ
ನೀ ಚಂತನ ಹಿಂಗೆ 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 ಮಾಡಬೇಡ, ಚಂದ ಬಾಯಿ ಬಿಚ್ಚಿ ಹೇಳ ಸ್ವಲ್ಪ.
ವही रे 15,000 दूंगा.
ಹಾ ಹಾ, ಆತ.
ಏ ಇಬ್ರಿಗೆ ಏನಲ್ಲ ಹೋಯ್ತಾನೆ ಹಿಂಗ ಹಿಂಗ ಮಾಡುತ್ತೇನೆ ಹಂಗ್ಯಾಕದ?
ಓಯಪ್ಪ, ಏ ಮರ, ಎಲ್ಲಿ ಬೇಕುವ ಅದಕ್ಕೆ ನೆಟ್ಟಗೆ 15,000 ಅನ್ನ ಏನಿರಲ್ಲ ಅವನು ಸಿಗ್ನಲ್ ಅವು.
ಹಾ
ರೊಕ್ಕ ಹೇಳಿಬಿಡ್ತೀನಿ, ಗಾತ ಕಿತ್ತ ಗಾತ ಕಿತ್ತಪ್ಪ.
ಏ ಏನ 15,000 ಹಿಂಗದ?
ಏ ಅವ 15 ದಿವಸ ಆತ ಊರ್ ಬಿಟ್ಟ, ಅದನ್ನ ಹೇಳತ್ತಿದ್ದಲ್ಲ.
ಹಾ ಹಿಂಗ ಹುಡುಗಿನ ಸಿಕ್ಕಿರ್ಲಾಕಿ ನಿಮ್ಗ.
ಏ ಸಿಕ್ಕಾವತ್ ಕರೆ ಇವಂಗ ಅವು ಪಸಂದ್ ಬಂದಿಲ್ಲತ್ತ.
ಹಾ ಹಾ, ಒಳ್ಳೆ ನೀರು ತೋರ್ಸಾಕ.
ಹಾ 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 ಉಳ್ಕೊಲಿ 15,000 ಅಂದ್ರೆ ನಾ ಸತ್ತ ಹೋಗ್ತೀನಿ.
ಏ ಇರ್ಲಿ ಇರ್ಲಿ. ಹಾ
ಹಾ ಹಾ ಹಾ
ಇರ್ಲಿ. ಮತ್ತೆ ಇವ್ರ ಹೊಲ ಫಲ ಐತಿಲ್ಲ ಅಲ್ಲಿ.
ಅದನ್ನ ಆಮೇಲೆ ವಿಚಾರ ಮಾಡೋಣಂತ.
ಹಾ
ಸ್ವಲ್ಪ ಚಾದು ಕೊಡ್ತೀರ? ಇದು ಮಂಡ ಹಚ್ತಿರೋ?
ಏ ಹೋಗ್ಯಾಳ ಮಗ, ಹೋಗ್ಯಾಳ. ತಂಗಿ ನೀರ್ ತಗೊಂಬರ ಹೊಲ ಹೋಗು ಚಾ.
ಇದ್ಯಾವ್ದು ಯಾವ ಕಾಡಂದಿ ಅಂತದ ಇಲ್ಯಾಕ್ ಬಂದೈತಿ?
ರಮಣ ರಮಣ ಯಪ್ಪ, ಮನ್ಯಾಗ ಚರಿಗದು ಏನಿಲ್ಲ ಏನ?
ಓ ಏ ಪ್ರೀತಿ ನಾನು ಮಗಳು ತಂಪು ನೀರ್ ತಂದೈತಿ ಕುಡಿ.
ಅದಕ್ಕ ತಂಪದ ಬಿಡವು.
ಯಾಕೆ ಇದ್ರ ಇವ್ ನೀರ್ ಒಳಗೆ ಇಳಿಯಂಗಿಲ್ಲ ನಿನಗ?
ಸುಮ್ಮನೆ
ಹಾ ಕುಡಿ ಕುಡಿ.
ನೀರ ಪಟ್ಟೆ ಹಾಕೋತೇನಪ್ಪ.
ಪೀಲೆ ಪೀಲೆ
ಏ
ಪೀಲೆ ಪೀಲೆ ಏನ್ ಕೀಲೆ?
ಪೀಲೆ.
ಹಾ ಕುಡಿ ಅನ್ನಂಗನ.
ಹ್ಞೂ ಹ್ಞೂ ನೋಡು ಪಾಪ.
ನೀರ್ ಬಿಡು, ನಮ್ಗೇನ್ ಹೋಗುತ್ತೆ.
ಏನ ಏ ಫ್ರಿಜ್ನಾಗ ಒಳ.
ಏನ್ ತಂಪ ಇವ? ಹ್ಮ್ ಹ್ಮ್ ಆತ ಕುಡಿ ಕುಡಿ, ತಂಪದ ಕುಡಿ.
ಹಾ ಪಾಪ ಅವ ಕುಡಿಲಿ.
ಏ ಕೋಲ್ಡ್ ನೀರ್ ನೈ ಚಲ್ತಾ.
ಎಲ್ಲೂ ಗಂಟ್ ಹಾಕೊಂಡಿರ್ತಾನವ ಇಂತ ಕಾಡಂದಿ ಅಂತವ್ ತಂದ. ಅಪ್ಪ ನಿನ್ ಕೂಡ ಒಂದ್ ಜರ ಮಾತಾಡ್ಬೇಕ್ ಬಾ ಜರ.
ಓಯವ್ವ ಬಾಣಿದ ಪಾಂಡು ತಮ್ಮ ಮಗಳು ಓದರ್ಲತ್ತ ಅದ ಏನಂತ ಕೇಳಿ ಬರ್ತೀನಿ ಹೋಗಿ.
ಹಾ ಏ ನೋಡು ಮಾತಕ್ ಏನ್ರಿ ಹ್ಞೂ ಅಂದ್ರ ಚಲೋ ಮತ್ತ.
ಏ ನಾದಾನ ಹ್ಞೂ ಅನ್ಸ್ಕೊಂಡಪ್ಪ ನೋಡುನು.
ಹ್ಞೂ ಅನ್ಸ ಮೊದಲ ಯಾಕೋ ಸಿಟ್ಟು ಬಂದ ಕಾಣ್ತಾಳ.
ಹಾ ಎಲ್ಲ ಹಂಗ ಸಣ್ಣಾಗಿದ್ದಾಗಿ ನೋಡ್ರಿ ಹಂಗದ ಕೇಳ್ತದಪ್ಪನ.
ಹಾ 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 ಒಟ್ಟು ವಾಪಸ್ ಪಾ ಹೆಂಗ ಮಾಡಿ.
ಹಾ ಹಾ ಏನಪ್ಪ ತಂಗಿ?
ಹಾ ಹಾ
ಆ ಪಾಂಡು ಅಂಕಲ್ ಯಾರನ್ನ ಕರ್ಕೊಂಡ್ ಬಂದಾನಪ್ಪ?
ಅವ ಆ ದುಬೈದವ ತಂಗಿ ಅವ.
ಹ, ಇಲ್ಯಾಕ ಬಂದಾನ?
ನೀನು ನೆಟ್ ಮಾಡಿದಿ ನಿನಗ ಒಂದು ವರ ನೋಡತ್ತಂದ ಪಾಂಡು ಅಂಕಲ್ ಫೋನ್ ಹೇಳಿದ್ನೆ.
ನಾನ್ ನಿನಗ್ ಹೇಳಿ ನೀ ಹೊರ ಹುಡುಕ್ಯಾಡತ್ತ ಏನ ಪಾಂಡ್ಯಾಗ ಹೇಳಿ ನೀವು ಹೊರ ಹುಡುಕ್ಯಾಡತ್ತ
ಮಾತಾಡಬೇಡ ಬಾ ತಂಗಿ. ಆ ದುಬೈದಾಗ ಕಣ್ಣಪ್ಪ ಹಾಕದವ್ರು ವಿಮಾನದಾಗ ಹೋಗ್ತಾರತ್ತವ್ರು ಬರೇ.
ಅಂತ ನಾನು ಇಮಾನ್ದಾಗ ಕಳ್ಸ್ಬೇಕಂತ ಮಾಡಿದ್ದೆಪ್ಪ.
ಯವ್ವ ನೀ ಚಂದ ಇದ್ರೆ ನಮಗೂ ಚಂದ ಅದನ.
ನನಗಿಟ್ ಲಘು ಮದ್ವಿ ಬ್ಯಾಡಪ್ಪ.
ನನ್ ಮಾತು ಕೇಳ್ತಂಗಿ, ನೀ ಒಟ್ಟ ಸುಮ್ಮನೆ ಒಟ್ಟು ಮದ್ವಿ ಮಾಡ್ಕೊ, ವಿಮಾನದಾಗ ಹೋಗಿ ಕಮ್ಮಗ ಅನ್ನೋ.
ಹ್ಞೂ ಯಪ್ಪ.
ಸಿಟ್ಟಿರೋದು ಹಂಗ ಸುಮ್ಮಟ್ಟ ಪಡೆ ಮಗಳ ತುಂಬಂದಾಗ ಮಾಡ್ಲು.
ಹಾ ಹ್ಞೂ ಅಂದಳ.
ಹಾ
ನಾ ಹೇಳಿದ್ ಒಂದು ಸುಳ್ಳು ಆಗುದಿಲ್ಲ ಯಾವ.
ಏ ಇರ್ಲಿ, ಮತ್ತೆ ಯಾರ ನಾ ಮತ್ತೆ ಕುಡ್ಲಾಕ ಕಡಿ ಮದ್ವಿ ಕುಡ್ತು ಉಳ್ದ ಹೆಂಗ?
ಹಾ ಅದಕ್ಕೆ ಯಾಕೆ ನೀ ಅನ್ಸ್ತೀವ ಮರ?
ಹಾ
ಅವನ ನಿನಗೆ ಕೊಟ್ಟು ಮಾಡ್ಕೊಳಂಗದಾನ.
ಕರೇನ?
ಹ್ಞೂ ಹಾಸಿಗ ಒಂದು ದೊಡ್ಡ ಚೀಲ ತುಂಬ.
ಏ ಇರ್ಲಿ, ಮನುಷ್ಯನ ಆಸೆ ಅಂದ್ರೆ ಜರ ಕೆಟ್ಟದ ಕೇಳ ಕೇಳ.
ಇಲ್ಲಿ ನೋಡು, ಆಸೆ ಇರ್ಬೇಕಾರೆ ಅತಿ ಆಸೆ ಇರಬಾರ್ದು.
ಹಾ ಓ ಹಿಂಗತ್ತೆ.
ಹಾ ಇರ್ಲಿ, ಒಟ್ಟ ಮಗಳು ಒಂದು ಕೊಡೋದು ಮಾಡ.
ಏ ಕೊಡ್ತಾನ ಮಗಳು ಹ್ಞೂ ಅಂದಳಪ್ಪ.
ಹಾ ಆರಾಮ ಜೀವನ ಸಾಗಿಸ್ತಾರ ಅವರು, ಅಟ್ ಮಾಡ.
ಹ್ಮ್ ನೀ ಅದಿಲ್ಲ ನಡು.
ಹಾ ಮತ್ತ ಅದಕ್ಕೆ ನಾ ಅದನ್ನ ಯಾಕೆ ಅನ್ಸ್ತಿ?
ಕೇಳ ಕೇಳ.
ಹಾ ಹಾ ಹುಲಿ ಫಿಕ್ಸ್.
ಓಕೆ ಹಿಂದಿನ ಹಿಂದೆ ನಮ್ದು ಶಾದಿ ಮಾಡಿಬಿಡು.
ಓಕೆ, ಇವತ್ತು ಮಾಡ್ಬೇಕಾ?
ಹಾ, ಅಂದ್ರೆ ನಾನು ದುಬೈಗೆ ಹೋಗಿ ಅನೇಕ ಟೈಮ್ 4 4.
4 4 8.
ಹಾ,
ಏನ್ 8 ತಾಸು, ಏನು 8 ದಿವಸ
8 ದಿವಸ.
ಲೇಟ್ ಆಕೈತಿ, ಅದಕ್ಕೆ ಇವತ್ತ ಮಾಡ್ತೆ.
ಹಾ,
ತಡಿ ಕೇಳೋಣ ರಮಣ. ಮತ್ತ ಹುಡುಗಗ ಹುಡುಗಿ ಇಷ್ಟ ಆಗೈತತ್ತ.
ಇಷ್ಟ ಆಗಿರತ್ತ?
ಹಾ, ಅವ ಅರ್ಜೆಂಟ್ ದುಬೈಕ್ ಹೋಗ್ಬೇಕತ್ತ, ಅದಕ್ಕ ಇವತ್ತ ಮದ್ವಿ ಮಾಡತ್ತ ಜೀವ ತಿನ್ನಾತಾನ.
ಹಾ, ಇವತ್ತನ ಅನ್ನತಿಕರೆ ಯಾನಿಲ್ಲ ಈಗ.
ಹ್ಞೂ, ಹೆಂಗ್ ಮಾಡುದು ಮತ್ತ? ಅವ್ ಏ ಮರ ಸುಮ್ಮ ಕೈ ಜೋಡ್ಸುನು, ಉಂಗ್ರ ಹಾಕುನು, ಕಳಿಸ್ಬಿಡುನು.
ಹಾ ಆಯ್ತಾಯ್ತು ಆಯ್ತಾ.
ಮದ್ವಿ ಏನಾದಕ್ಕೆ ಹೆಂಗ್ ಮಾಡಿದ್ರು ಮದ್ವೆ ಹೋಗುಲ್ಲ ಆತಲ್ಲ.
ಹಾ ಆತಳಪ್ಪ, ನೀನ್ ನಡೋದು ಹೆಂಗ ಹೇಳ್ತಿ ಹಂಗ ಇರ್ಲಿ.
ಹ್ಮ್ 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 ಓಕೆ ಅಂದೆ ಅವಂಗ.
ಖರೆ ಅವನ ಓಕೆ ಅನ್ನ ನನ್ನ ಮಗಳ ಚಂದಾಗಿ ನೋಡ್ಕೊ ಅಚ್ಚ ಹಂಗ ಮತ್ತ ಒಂದ ಮಗಳು
ಹಾ ಅಡ್ಡನಿ ಆ ಮಗ ಚಂದಾಗಿ ನೋಡ್ಲಿಕ್ಕರ ಕುಂಡಿ ಮೇಲೆ ಹೋದನು ನಾವು ಆತ.
ಇದ್ಯಾ. ಆಯ್ತಾಯ್ತು, ಮಾತಾಡೋದು ಮುಗಿಸ್.
ಹಾ ಆತ ಆತ ಇವತ್ತ ಮಾಡ್ತಾರತ್ತ, ಇಬ್ರು ಕೂಡಿ ಹೋಗಿ ಬಿಡಾತ್ರಿ.
Okay okay ಡನ್.
ಡನ. ಹಾ ನಡಿಪ, ಇದು ಮಸಾಜ್ ಮಾಡಿ ನಡಿ.
ಇಲ್ಲ ಹಗಲೆಲ್ಲ ಹಿಂಗ ಹಿಂಗ ಯಾಕೆ ಮಾಡತ್ತೇನು
ಅವಂದು ಅಲ್ಲಿ ಹೆಬ್ಬಟ್ಟು ಒತ್ತಬೇಕತ್ತ.
ಅದು ಹೋದಾಗ ಬಿಡಪ್ಪ, ನನ್ನ ಮಗನಿಗೆ ಹೇಳ್ಯಾನ ಮಗನ ಎಪ್ಪತ್ತು ಗೊತ್ತು ಯಾನು ಹೋಗಿ.
ಹಾ ಮತ್ತ ಹಂಗೆ ಇರ್ತಾವ ಎಲ್ಲ. ಹೇಳ ಹೇಳ ಪಟ್ನ ಹೇಳ. ಹಾ ಹಾ
ಅಯ್ಯದವ್ರು ನನ್ನ ಮಗಳ ಸಣ್ಣದಪ್ಪ ವಿಮಾನದಾಗ ಯಾಗ ಜಪಾನ್ ಹೋಗಿನ.
ಚಂದಾಗಿ ಚಂದಾಗಿ ಹೋಯ್ತಾ.
ಹಾ
ಅಂದ್ರ ಚಂದಂಗಿ ಕರ್ಕೊಂಡ್ ಹೋಗ ಅಂತ.
ಹಾ ಹಿಂಗನ ನನಗ್ ಜಾಗ ಐತಿಲ್ಲ ಹಿಂದ ಕಮಾನದಾಗ.
ಹಾ ಹಾ
ಏ ತುಂಬಾ ತುಂಬಾ ಚಲೋ ನೋಡ್ಕೋತ.
ಅಂದ್ರ ಅವನ್ ಬೆನ್ನತ್ ನೀನು ಹೋಗವನ.
ಸಣ್ಣ ಮಗಳು
ನೀವು ಏನ್ ನಿಮ್ಮಪ್ಪ ಇವ?
ತಂಗಿ ಅವಾಗ ಬರ್ತು ಬರ್ವಾ ಆ ವಿಮಾನದಾಗ ಬರ್ಲಾಕ ನಮ್ಗೆ ಹಾದಿ ಸಮಸೋದಿಲ್ಲ. ಈ ಕುರ್ಸಾಲ್ಯಾರ ಬ್ಯಾಕ್ ಕೊಡ್ರಿ ಇರ್ತಾನ ಇವನು ಕರ್ಕೊಂಡ್ ಬರ್ಬೇಕಂದ್ರ ಮತ್ ಮನಿ ನೋಡಿಲ್ಲ ಅವ್ರು ದುಬೈದಾಗ ಇರ್ತಾರು.
ನನಗೆ ಯಾಕರೆ
ಬರ್ರಿ
ನನಗೆ ನಂದು ಏನ್ ಕೆಲಸ? ಜೋಡ್ ಮಾಡೋದು ಅಟ್ಟ ಕೆಲಸ ಅಂದ.
ಏ ಪುಣ್ಯ ಹತ್ತಿರಪ್ಪ ನಿನಗ.
ಹಾ ಮತ್ತ ನಡಿ.
ಬರ್ರಿ
ಚಲೇಂಗೆ ಚಲೇಂಗೆ. ಹಾ ಹಾ.
ಹಾ
ನಡಿ ತಂಗಿ. ಬ್ಯಾಗ್ ಇಲ್ಲ ಅಂದ್ರೆ ಹಂಗ ಹೋಗೋದ ಮತ್ತೆ ವಿಮಾನ ನಂಟ್ಲೆ ಹೋಗ ನಿಮ್ಮ ಅವ್ರು ಬ್ಯಾಗ್ ತಂಬ್ರ
ಒಳ್ಳೆ ಹಾಡಿದಪ್ಪ ಮಗಳನ್ನ.
ಮಗಳ ಪಾಡತ್ ಕರೆ.
ಅಲ್ಲ ಕಾಮನ್ ಹುಡುಗ ನೋಡ ಹಂಗ ಬ್ಯಾಗ್ ಬಿಟ್ಟು ಹೋಗುದನ ಹಂಗ
ಏ ಹುಡುಗ ಶಾನ್ಯಾಕ ಭಾಷೆ ಒಂದ್ ಹೆಂಗು ಕೇಳ್ತಾರ.
ಎಲ್ಲ ಹೊಂದ್ಕೊಂಡ್ ಹೋಗ ಬಾರೋ ನೀನ.
ಹಾ ಬಾಯ್ ನಡಿ ನಡಿಪ
ನಡಿ ನಡಿ ಬಾ.
ಪಾಂಡು.
ಹಾ
ಆಟ ಮಗಳ ನಡ್ ಜಪಾನ್ ಹುಡ್ಕೋ ಅಂತ ಹೇಳಪ್ಪ.
ಏನಿ ಕಾಲೇಜ್ ಬಿಡು, ನಾ ಎಲ್ಲ ಹೇಳ್ತಾನ ಅವಂಗ, ಬರೋಬ್ಬರಿ ಹೇಳ್ತಾನ ಅವಂಗ.
ಹೇಳ್ತಿಲ್ಲ
ಹಾ ಮತ್ತ ಅವ ನನಗೆ ಕೊಟ್ಟಾನ ಇದು
ನಿನಗ ಕೊಟ್ಟೆ ಅವ್ನು ಕೊಟ್ಟಾನೆ ಅವ್ನು ಕೊಡ್ಸಲೆ.
ಮಗಳು ಕೊಟ್ಟಿಲ್ಲ.
ಹಾ ಹ್ಮ್ ನಡಿ ನಡಿ ಹೋಗುನು.
ನೋಡ್ತಾ ಬಾ ಬಾ ಕಳ್ಸುಂ ಬಾ.